ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ Indian hallikar ಚಾನಲ್ಗೆ ಸ್ವಾಗತ. ನಾನಿವತ್ತು jodugatteಗೆ ಬಂದಿದ್ದೀನಿ. ಬೆಳ್ಳಂಬೆಳಗ್ಗೆ ಪ್ರತಿ ಭಾನುವಾರ ಸಂತೆ ನಡೆಯುತ್ತೆ ಇಲ್ಲಿ, ದನಗಳ ಸಂತೆ. ಜಾಸ್ತಿ hallikar ತಳಿ ಬರುತ್ತೆ. ಸ್ನೇಹಿತರೆ ನೋಡಿ, ಎತ್ತರವಾದ ಪ್ರದೇಶ, ಸುಂದರವಾದ ದೃಶ್ಯ, ಆಲದ ಮರಗಳು, ಸಂತೆಯ ಒಂದು ಸೊಗಸೆ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಇಂತಹ ಆಲದ ಮರದ ನೆರಳಿನಲ್ಲಿ ಮತ್ತು ಎತ್ತರವಾದ ಪ್ರದೇಶದಲ್ಲಿ, ಈ ಸುಂದರವಾದ ಪ್ರದೇಶದಲ್ಲಿ ಸಂತೆ ನಡೆಯುತ್ತೆ. ದನಗಳ ಸಂತೆ ವಾರಕ್ಕೊಂದ್ಸಲ ಭಾನುವಾರ. ಮೋಡ ಕವಿದ ವಾತಾವರಣ ಇದೆ. ಈಗಾಗಲೇ ಸಂತೆ ಸೇರಿದೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಯಜಮಾನ, ನಿಮ್ಮವ್ವ ಏನು ಬೆಲೆ ಕಟ್ಟಿದ್ದೀರಾ?
ಅವು ಕೇಳ್ತಾರೆ ಒಂದು 70-80.
ಇಲ್ಲಿ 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 ಇಲ್ಲಿ. ಏನು ತಗೊಂಬಂದಿಲ್ಲ ಇವತ್ತು?
ಹಾಂ, ತಗೊಂಬಂದಿಲ್ಲ
ಏನು ತಗೊಂಬಂದಿಲ್ಲ? ಹೌದಾ?
ಮನೆಗೆ ಹಾಕೊಂಡೈತಿ, ಬಂದು ಹಿಡ್ಕೊಂಡು ಹೋಗೋಣ. ಅಲ್ಲೇ ಅಲ್ಲೊಂದು ಗಾಡಿ ಬೇರೆ ಹೊಡ್ಕೊಂಡು ಹಂಗೆ ಒಂದೊಂದು ಟ್ರಿಪ್ಪು
ಏನ್ ಗಡಿಯ
ಗಾಡಿ ಉಳ್ಕೊಡ್ತೀನಿ ಹಂಗೆ ಒಂದ್ ಟ್ರಿಪ್.
ಗಾಡಿನ ಹೊಡ್ಕೊಂಡ್ಬಿಟ್ಟಿದ್ಯಾ?
ಗಾಡಿ ಇಲ್ಲ ಹಣ ಹಿಂಗ ಅನುಮಾನ ಬರ್ತಲ್ಲ ಅಂತ ಗಾಡಿ ಉಳ್ಕೊಡಲ್ಲ.
ಮನೆ ಕೇಳಿ ಬಿಡು, ನಾವು ಹೊಲನ ಉಟ್ಕೊಡ್ತೀವಿ ಅಂತ
ಅವ್ರಿಗೆಲ್ಲ ಕಸು ಗೊತ್ತು ಬಿಡು. ಅವರೆಲ್ಲ ನಮ್ಮನ್ ಜರಿತಾವ್ರೆ, ಕೆಡಗವ್ರೆ.
ಆರಾಮ?
ಕಾಣಲಿಲ್ಲ.
ಹೋದಾರ ಬೇರೆ ಬಂದಿರಲ್ಲ
ಹ್ಞೂ, ಇರಲಿ, ಕಾಣಲಿಲ್ಲ. ಎರಡು ಮೂರು ವಾರ ಕಾಣಲಿಲ್ಲ ನೀವು.
ಇದ್ದ ನೀವು. ನಾವು ಹೋದಾರ ಎರಡವ್ರು ಬಂದಿರಲ್ಲ, ನಾನು ನಮ್ಮ ಮಗು ಬಂದಿದ್ದ.
ಹೌದಾ?
ಹ್ಞೂ ಹಾಂ, ಅದೇ ಹೋದಾರ ಅವ್ರು ಬಂದು ಬೇರೆ ಬಂದಿದ್ದು.
ಹೌದಲ್ಲ, ನಾನು ಆ ಕಡೆ ಬಂದಿದ್ದೆ, ಹೋದವರ ಬಂದಿರಲಿಲ್ಲ. ಯಾರು ಬೇರೆ ಯಾರು ಬಂದಿದ್ರು?
ನಾವು ಒಳ್ಳೆ ಹೋದಾರಿದ್ದು ನಮ್ಮವು.
ಹೌದಾ? ನಿಮ್ಮವೇನ ಇದು?
ಇವು ನಮ್ಮವು.
ಏನು ಬೆಲೆ ಕಟ್ಟಿದ್ದಾರೆ?
ಅದು ಕೊಟ್ಟೆ ಬಿಟ್ಟಿದ್ವಿ, 55 ಕೊಟ್ಬಿಟ್ಟಿದ್ವಿ.
ಹೌದಾ? ಕೊಟ್ಬಿಟ್ರಾ?
ಹ್ಞೂ ಏ ಓರಿ ಓರಿ.
ಹೆಣ್ಗರನ ಗಂಡ್ಗರ? ಹೋರಿನಾ? ಹ್ಞೂ ಹ್ಞೂ ಹ್ಞೂ. 55. ಹಾಂ,
ಹ್ಞೂ
KG ಟೆಂಪಲಿಗೆ ಬರಲಿಲ್ಲ ನೀವು ಅಲ್ವಾ?
KW ಬಂದಿಲ್ಲ.
ಅವು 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 ನಿಮ್ಮನಾ?
ಅವು ನಮ್ಮವೇ.
ಅವು ಅವು ಎಷ್ಟು?
ಅವು 45 ಹೇಳ್ತಾ ಇದ್ದೀವಿ ವ್ಯಾಪಾರ.
ಹಾಂ, ಇನ್ನೂ ವ್ಯಾಪಾರ ಆಗಿಲ್ಲ. ಹ್ಞೂ, ಹೋರಿನಲ್ವಾ?
ಓರಿ ಅವು ಓರಿ.
ಹ್ಞೂ ಹ್ಞೂ ಹ್ಞೂ. ನಾವು ನಿಮ್ಮದೆಲ್ಲ ವಿಡಿಯೋ ಎಲ್ಲ ಹಾಕಿದ್ದು
ಹ್ಞೂ, ಅದೇ ಎಲ್ಲ ನಮ್ಮ ಟಿವಿಯಲ್ಲಿ ನೋಡ್ದು.
ಹೌದಲ್ವಾ?
ಹ್ಞೂ, ನಮ್ಮ ಟಿವಿಯೆಲ್ಲ ನೋಡಿ ಶ್ರೀನಿವಾಸು ಅಂತೆಲ್ಲ ಕರೆಕ್ಟಾಗಿ ಬಂದ್ಬಿಡ್ತು.
ಅಲ್ವಾ? ಸರ್, ನಿಮ್ಮ ಹೆಸರು?
ಶ್ರೀನಿವಾಸು, ಕೆ ಕಲ್ಲಳ್ಳಿ, ಕೆ ಕಲ್ಲಳ್ಳಿ, ಗುಬ್ಬಿ ತಾಲೂಕು.
ಸರ್, ಯಾವ ಊರು? ಹಾಂ, ಕೇಕಲ್ಲಿ. ಯಾವ ತಾಲೂಕು ಬರುತ್ತೆ? ಗುಬ್ಬಿ ತಾಲೂಕು. ಹ್ಞೂ ಹ್ಞೂ. ಸುಮಾರು ಜನ ನೋಡಿದಾರೆ ವಿಡಿಯೋ, ಗುರುತು ಹಿಡಿದಿದ್ದಾರಾ?
ಹಾಂ ಹಾಂ, 2.5 ಲಕ್ಷ ರೂಪಾಯಿ ತಂದೆ, ನೀವು ಬರಲಿಲ್ಲ ಅವತ್ತ.
ಹೌದಾ? ಹೌದಾ? ಹೋದ ವಾರನಾ?
2.5 ಲಕ್ಷ ರೂಪಾಯಿ ಇತ್ತು, ಕೊಟ್ಬಿಟ್ಟು
ಹೋದ ವಾರ. ಹೌದಾ? ನಾಳೆ ಬನ್ನಿ KG ಟೆಂಪಲ್ಗೆ.
ಬರ್ತೀನಿ ಬರ್ತೀನಿ.
ಹಾಂ, ಮಳೆ ಆಯ್ತಾ ಅವ್ರ ಕಡೆ?
ಹ್ಞೂ ಆಯಿತು, ಮಳೆ ಮಳೆ ಆಗಿದೆ ಹೊಲ ಎಲ್ಲ ಬಿತ್ತನೆ ಮಾಡಿಬಿಟ್ಟಿದ್ವಿ ಅಲ್ಲೇ.
ಹ್ಞೂ. ಏನು ರಾಗಿ ಹೊಟ್ಲಾಕ್ತೀರಾ, ಚೆಲ್ತೀರಾ? ಬಿತ್ತನೆ ಮಾಡಿಬಿಟ್ಟಿದ್ದೀರಾ? ಓಹೋ, ಈ ಮಳೆ ರಾಗಿ ಹಾಕ್ಬೋದಾ?
ಹ್ಞೂ ಹಾಕ್ಬೋದು, ಹ್ಞೂ ಹಾಕ್ಬೋದು.
ಹೌದಾ?
ಆಯ್ತು ಆಯ್ತು ಆಯ್ತು.
ಸರಿ ಸರ್, ಒಳ್ಳೇದಾಗಲಿ, ರಾಗಿ ಬರಲಿ.
ಇವತ್ತು ಹೋಟ್ಲು ಕಡೆ ಬರ್ತದೊಡ್ಲು, ಅದಕ್ಕೆ ನನ್ನ ಮಗ ಬಂದಿಲ್ಲ ಇವತ್ತ, ನಾವು ಬಂದಿದ್ದೀವಿ.
ಹೌದಾ? ನೀವೇ ಬಂದಿದ್ದೀರಾ? ಹೆಂಗೋ ಬರ್ತೀರಲ್ಲ ಅದೇ ಈ ವಯಸ್ಸಲ್ಲೂ ಸಂತೆಗೆ ಬರ್ತೀರಾ, ಸಂತೆ ಜನ ಜೊತೆ ಮಾತಾಡ್ತೀರಾ ಅಲ್ವಾ?
ಹ್ಞೂ ಮಾತಾಡ್ತೀವಿ. ಹ್ಞೂ ಹ್ಞೂ ಹ್ಞೂ
ಸಂತೆ ಜನರ ಜೊತೆ ಮಾತಾಡಿದ್ರೆ ಆರೋಗ್ಯ ವೃದ್ಧಿ ಆಗುತ್ತೆ.
ಹಾಂ ಹೌದಾ? ಹಾಂ ಹ್ಞೂ ಕರ್ಕೊಂಡಂಗೆ ಅಯ್ಯೋ ವೃತ್ತಿ ಕಲ್ತ್ಬಿಟ್ಟಿದ್ದೀವಲ್ಲ ಇದೊಂಚೂರ.
ಹ್ಞೂ, ಮತ್ತೆ ಮನೇಲಿದ್ರೆ ಏನೋ ಒಂಥರ ಕಳ್ಕೊಂಡಂಗೆ ಅಲ್ವಾ? ನೀವು ಹ್ಞೂ ಸಂತೆಗೆ ಬರಬೇಕು, ವ್ಯಾಪಾರ ಆಗಲಿ ಆಗ್ದಲೇ ಇರಲಿ ಬರಬೇಕು, ಜನಗಳ ಜೊತೆ ಮಾತಾಡಬೇಕು.
ಹಾಗೆ ನೋಡಲೇಬೇಕು, ಮಾತಾಡೋ ಸಂಪರ್ಕ ಜನ.
ಹ್ಞೂ ಹೌದು ಹೌದು, ಮನುಷ್ಯ ಹೆಚ್ಚು ಹೆಚ್ಚು ಮಾತಾಡಿದಾಗ ಆರೋಗ್ಯ ವೃದ್ಧಿ ಆಗುತ್ತೊಂದು.
ಹ್ಞೂ ಹೌದಾ?
ಹ್ಞೂ, ಹಾಗಾಗಿ ಆಯ್ತು ಯಜಮಾನ್ರೆ, ಒಳ್ಳೇದಾಗಲಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ ಸಮತಿ ಸರ್, ನಾವು hallikar ತಳಿನೇ ತರೋದು.
ಒಳ್ಳೊಳ್ಳೆ ದನಗಳು ತೊಗೊಂಬನ್ನಿ. hallikar hallikar ಹಳ್ಳಿ ಅಲ್ವಾ?
ನಾನು ಹಳ್ಳಿಕಾರನೇ, ಹಳ್ಳಿಕಾರನೇ ನಾನು.
ಹಾಂ ಹಾಂ, ಹೌದಾ? ಹಾಂ ಹಾಂ, ಸರಿ ಸರಿ ಸರಿ. hallikar ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ಜೋಪಾನ ಜೋಪಾನ ಇಟ್ಟು.
ನಮ್ಮದು ಮೂಲೆ ಒಳಗಿತ್ತು ಸರ್ hallikar ಅದು, ಈಗ ಮುಂದಕ್ಕೆ ಬಂದಿದೆ, ಈಗ ಬಂದಿದೆ.
ಹಾಂ ಅಲ್ವಾ? ಹಾಂ, ಈಗ ನಾವೆಲ್ಲ ಹೇಳ್ತಾ ಇದೀವಲ್ವಾ ಅಲ್ವಾ?
ಹಾಂ ಹೇಳ್ತಾರೆ ಈಗ ನಮ್ಮದು ಹಳ್ಳಿಕಾರದ್ದು ಮುಂದಕ್ಕೆ ಬಂದ್ಬಿಟ್ಟಿದೆ ಈಗ.
ಅಲ್ವಾ?
ಹ್ಞೂ ಹ್ಞೂ ಆಯ್ತು ಸರ್, ಆಯ್ತು ಸರ್, ಆಯ್ತು.
ಹಾಗಾಗಿ hallikar ತಳಿನ ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ಜೋಪಾನಾಗಿ ಇಟ್ಕೊಳ್ಳಿ. ಹಾಂ,
ಇಲ್ಲ ಸರ್, ನಾವು hallikar ತಳಿ ಬಿಟ್ಟು ಯಾವತ್ತಲ್ಲ.
ಆಯಿತು, ಒಳ್ಳೇದಾಗಲಿ ಸರ್. ಹಾಂ, ಒಳ್ಳೇದಾಗಲಿ.
ಆಯ್ತು ಸರ್.